ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಪ್ರತಿದಿನ ಸೂರ್ಯೋ ಸೂರ್ಯೋದಯ ಆದ ತಕ್ಷಣ ಇವತ್ತೇನು ಅಡುಗೆ ಮಾಡೋದು, ಏನು ತಿಂಡಿ ಮಾಡೋದು, ಇದೇ ಒಂಥರ ಯೋಚನೆ. ಪ್ರತಿಯೊಬ್ಬ ಮಹಿಳೆಗೂ ಅದು ಬೆಳಗ್ಗೆ ಪ್ರತಿದಿನ ಅದೊಂಥರ ಪ್ರಶ್ನೆ ಇದ್ದ ಹಾಗೆ, ಏನು ಮಾಡೋದು, ಅಡುಗೆಗೆ ಏನು ಮಾಡೋದು, ತಿಂಡಿಗೆ ಏನು ಮಾಡೋದು ಅಂತ. ಆ ಪ್ರತಿದಿನನೂ ಒಂದೊಂದು ವೆರೆ ವಿಧವಾದ ತಿಂಡಿ ಅಡುಗೆ ಮಾಡೇ ಮಾಡಿರ್ತೀವಿ. ಅದರಲ್ಲಿ ಒಂದೇ ದ ಥರದ ಅಡುಗೆ ದಿನ ತಿಂದರೆ ಅದು ಬೇಜಾರಾಗತ್ತೆ. ಹಾಗಾಗಿ ನಾನಿವತ್ತೇನು ವಿಶೇಷವಾದ ಅಡುಗೆ ಏನೂ ತೋರಿಸ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ಎಲ್ಲ ಅಡುಗೆಗಳು ಬರುತ್ತೆ, ಗೊತ್ತಿರುತ್ತೆ, ಅವರದ್ದೇ ಆದ ಶೈಲಿ, ಅವರದ್ದೇ ಆದ ರೀತಿನಲ್ಲಿ ಮಾಡ್ತಾರೆ. ಒಂದು ಪ್ರಾಂತ್ಯದಿಂದ ಇನ್ನೊಂದು ಪ್ರಾಂತ್ಯಕ್ಕೆ ಹೆಸರುಗಳು ಒಂದೇ ಇದ್ರೂ ಅದ್ರಲ್ಲಿ ಬಳಸೋ ಸಾಮಗ್ರಿಗಳು ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಆ ಥರ ನಾನಿವತ್ತು ನಾವು ಮಾಡುವಂತಹ ಉಡುಪಿ ಕಡೆಯ ಉಡುಪಿ ಶೈಲಿಯ ಸಾರಿನ ಪುಡಿ ಹಾಗೂ ಆ ಸಾರಿನ ಪುಡಿನ ಬಳಸಿ ಹೇಗೆ ಸಾರು ಮಾಡೋದು ಇದನ್ನು ನಿಮಗೆ ತೋರ್ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಹೇಗೆ ಮಾಡ್ಕೋತೀನಿ, ನಮ್ಮ ನಮ್ಮನೆಯಲ್ಲಿ ನಾವು ಅದು ಸಾರಿನ ಪುಡಿ ಮಾಡಿ ಇಟ್ಕೊಂಡಿರ್ತೀವಿ. ಆ ಥರ ಒಂದು ಎರಡು ತಿಂಗಳಿಗಾಗುವಷ್ಟು ಸಾರಿನ ಪುಡಿ ಮಾಡಿ ಇಟ್ಕೊಂಡಿರ್ತೀವಿ. ಆ ಥರ ಸಾರಿನ ಪುಡಿ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಅಡಿಗೆ ಹೇಗೆ ಅಂದರೆ ಅದೊಂದು ಕಲೆ. ಒಬ್ಬೊಬ್ಬರ ಕೈ ಗುಣ, ಕೈ ರುಚಿ ವ್ಯತ್ಯಾಸ ಆಗ್ತಿರತ್ತೆ. ಇದೇ ಇದೇ ಸಾಮಗ್ರಿಗಳನ್ನು ಬಳಸಿ ನಾನು ಅಡುಗೆ ಮಾಡಿದಾಗ ಒಂದು ರುಚಿ ಬರ್ಬೋದು, ಅದೇ ಸಾಮಗ್ರಿಗಳನ್ನು ಬಳಸಿ ಇನ್ನೊಬ್ರು ಅಡುಗೆ ಮಾಡಿದಾಗ ಇನ್ನೊಂದು ಸ್ವಲ್ಪ ರುಚಿಯಲ್ಲಿ ವ್ಯತ್ಯಾಸ ಆಗ್ಬೋದು. ಅದು ಅವರವರ ಕೈ ಗುಣ, ಕೈ ರುಚಿಯನ್ನು ಹೊಂದ್ಕೊಂಡಿರತ್ತೆ. ಅದು ಅಡುಗೆನ ಯಾವಾಗಲೂ ನಾವು ಪ್ರೀತಿಯಿಂದ ಮಾಡಬೇಕು. ಪ್ರೀತಿಸಿ ಅಡುಗೆ ಮಾಡಿದಾಗ ಆ ಅಡುಗೆಗೆ ಇನ್ನೂ ಸ್ವಲ್ಪ ರುಚಿ, ಸ್ವಾದ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ನಿಮ್ಗಿವತ್ತು ತುಂಬ ಸಿಂಪಲ್ ಆಗಿರುವಂತಹ ಉಡುಪಿ ಶೈಲಿಯ ಸಾರಿನ ಪುಡಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಸಾಮಾನು ಬೇಕು ಅಂತ ನೋಡೋಣ ಈಗ.
ಧನಿಯಾ ಧನಿಯಾ ಧನಿಯಾ.
ಒಂದು ಕಪ್ಪು ಕೊತ್ತಂಬರಿ ಬೀಜ, ಧನಿಯಾ ತಗೊಂಡಿದ್ದೀನಿ ನಾನು. ಇದು ಮೆಷರಿಂಗ್ ಕಪ್ಪಲ್ಲೇ ತಗೊಳ್ತಾ ಇದ್ದೀನಿ. ಇದು ಏನು ಸುಶಾಂತ್?
ಜೀರಿಗೆ ಜೀರಿಗೆ.
ಜೀರಿಗೆ. ಇದು ಒಂದು ಅರ್ಧ, ಅಂದರೆ ಧನಿಯಾ ಬೀಜ ಎಷ್ಟು ತಗೊಂಡಿದ್ದೀರಾ ಅದರ ಅರ್ಧದ ಅಳತೆಯ ಕಪ್ಪಿದು. ಅರ್ಧಕ್ಕಿಂತ ಒಂದು ಸ್ವಲ್ಪ ಕಡಿಮೆ, ಅಂದ್ ಅಂದರೆ ಸುಮಾರು ಅರ್ಧನೇ ಅನ್ಬೋದು, ಒಂಚೂರು ಕಡಿಮೆ, ಅರ್ಧಕ್ಕಿಂತ ಒಂದು ಎರಡು ಸ್ಪೂನ್ ಕಡಿಮೆ ತಗೊಂಡಿದ್ದೀನಿ. ಇದೇನಮ್ಮ?
ಮೆಂತೆ.
ಹಾಂ, ಇದು ಮೆಂತ್ಯ. ಮೆಂತ್ಯ ಜೀರಿಗೆ ಎಷ್ಟು ತಗೊಂಡಿದ್ದೀರಾ ಅದರ ಅರ್ಧ. ಅಂದರೆ ಜೀರಿಗೆ ನಾನು ಇದು ಒಂದು ಕಪ್ಪು, ಇದು ಅರ್ಧ ಕಪ್ ಮೆಷರಿಂಗ್ ಜಾರು, ಇದು ಕಾಲು ಕಪ್ ಮೆಷರಿಂಗ್ ಜಾರು. ಅಂದರೆ ನೀವು ಧನಿಯಾ ಎಷ್ಟು ತಗೊಂಡಿದ್ದೀರಾ ಅದರ ಕಾಲ್ಕಿಂತ ಸ್ವಲ್ಪ ಕಡಿಮೆ, ಜೀರಿಗೆಕ್ಕಿಂತ ಜೀರಿಗೆ ಅರ್ಧ, ಸುಮಾರು ಜೀರಿಗೆ ಎಷ್ಟು ತಗೊಂಡಿದ್ದೀರಿ ಅದರ ಅರ್ಧ ಮೆಂತ್ಯ ತಗೊಂಡಿದ್ದೀನಿ. ಆಮೇಲೆ ಇದೇನಿದು?
ಇಂಗು.
ಇಂಗು. ಇಂಗಿಷ್ಟು ತಗೊಂಡಿದ್ದೀನಿ ನಾನು ಸಾರಿನ ಪುಡಿ ಮಾಡೋವಾಗ. ಆಮೇಲೆ ನೀವು ಸಾರು ಮಾಡೋವಾಗ ಮತ್ತೆ ಹಾಕಬೇಕಾಗತ್ತೆ ಇಂಗನ್ನು. ಇಲ್ಲಿ ಕರ್ಬೇವು ಸೊಪ್ಪು ತಗೊಂಡಿದ್ದೀನಿ.
P
ಆಮೇಲೆ ಖಾರಕ್ಕೆ ನಾನು ಬರೇ ಬ್ಯಾಡಗಿ ಮೆಣಸು ತಗೊಂಡಿದ್ದೀನಿ. ಕೆಲವರು ಗುಂಟೂರು ಮೆಣಸು ಆ್ಯಡ್ ಮಾಡ್ತಾರೆ. ನಾನು ಆದಷ್ಟು ಬ್ಯಾಡಗಿ ಮೆಣಸು ಬಿಟ್ಟರೆ ಬೇರೆ ಮೆಣಸು ಉಪಯೋಗಿಸೋದೇ ಇಲ್ಲ. ಹಾಗಾಗಿ ಬ್ಯಾಡಗಿ ಮೆಣಸು ಇಟ್ಕೊಂಡಿದ್ದೀನಿ. ಇದು ಹೇಗೆ ಮಾಡೋದು ಅಂತ ಈಗ ನೋಡೋಣ. ಆದರೆ ಒಂದೊಂದೇ ಐಟಮನ್ನು ಧನಿಯಾ, ಜೀರಿಗೆ, ಮೆಂತ್ಯ ಬೇರೆ ಬೇರೆಯಾಗಿ ಹುರ್ಕೋಬೇಕು ನೀವು. ನಾನು ಡ್ರೈ ಒಣ ಒಣವಾಗಿ ಹುರಿತಿ ಹುರಿತಾ ಇದ್ದೀನಿ. ಎಣ್ಣೆ ಎಲ್ಲ ನಾನು ಹಾಕಲ್ಲ. ಇದು ಮೆಣಸಿನಕಾಯಿ ಹುರಿಯುವಾಗ ಮಾತ್ರ ಒಂದು ಎರಡು ಮೂರು ಡ್ರಾಪ್ ಎಣ್ಣೆ ಹಾಕ್ತೀವಿ, ಘಾಟ್ ಬರದೇ ಇರೋ ಥರ. ಇದೆಲ್ಲ ನಾನು ಡ್ರೈಯಲ್ಲೇ ಹುರಿತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು, ಹೇಗೆ ಹುರಿಯೋದು ನೋಡೋಣ. ಗ್ಯಾಸ್ ಹಚ್ಕೊಂಡು ಧನಿಯಾನ ಅಂದರೆ ಕೊತ್ತಂಬರಿ ಬೀಜನ ಹುರ್ಕೊಳ್ಳೋಣ. ಮೀಡಿಯಂ ಫ್ಲೇಮಲ್ಲಿ, ಮಧ್ಯಮ ಉರಿಯಲ್ಲಿ ಧನಿಯಾನ ಹುರ್ಕೊಳ್ಳೋಣ. ಸ್ವಲ್ಪ ಕೆಂಪಾಗಬೇಕದು, ಹೊಂಬಣ್ಣ ಬರಬೇಕು, ಒಂದು ಸ್ವಲ್ಪ ಬಣ್ಣ ಚೇಂಜ್ ಆಗಿ ತುಂಬ ಪರಿಮಳ ಬರುತ್ತೆ, ಅಲ್ಲಿ ತನಕ ಹುರ್ಕೊಳ್ಳೋಣ. ಕೆಲವರು ಗಡಿಬಿಡಿಗೆ ಅಂತ ಎಲ್ಲ ಜೊತೆಯಲ್ಲಿ ಹುರಿತಾರೆ. ಹಾಗೆ ಮಾಡಿದಾಗ ಸಾರು ನಿಮಗೆ ಅಷ್ಟು ರುಚಿಯಾಗಿ ಬರಲ್ಲ. ನಿಮಗೆ ಸಪರೇಟ್ ಬೇರೆ ಬೇರೆಯಾಗಿ ಹುರಿದು ನೀವು ಅದನ್ನು ಪುಡಿ ಮಾಡಿ ಮಾಡಿರೋ ಸಾರು ರುಚಿನೇ ಬೇರೆ, ತುಂಬ ಪರಿಮಳ ಆಗಿರೋ ಪರಿಮಳದಿಂದ ಕೂಡಿರುತ್ತೆ, ಹಾಗೆ ರುಚಿನೂ ಹಾಗೆ ಚೆನ್ನಾಗಿ ಬರುತ್ತೆ. ನೋಡಿ, ಧನಿಯಾ ಸ್ವಲ್ಪ ಕೆಂಪಾಗ್ತಾ ಬಂತು. ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಸುಮಾರು ಐದು ನಿಮಿಷ, ಐದರಿಂದ ಆರು ನಿಮಿಷ ಹುರಿದಾಗ ನಿಮಗೆ ನೋಡಿ ಧನಿಯಾ ಕೆಂಪಾಗ್ತಾ ಬಂತು. ಸ್ವಲ್ಪ ಹೊಗೆ ಎಲ್ಲ ಬರೋಕ್ಕೆ ಶುರುವಾಗತ್ತೆ ಕೆಂಪಾಗ್ತಾ. ಈಗ ಧನಿಯಾನ ನಾವು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ಧನಿಯಾದ ಅರ್ಧಕ್ಕಿಂತ ಒಂಚೂರು ಕಡಿಮೆ ಜೀರಿಗೆ ತಗೊಂಡು ಈಗ ಜೀರಿಗೆನ ಮತ್ತೆ ಸಣ್ಣ ಉರಿಯಲ್ಲೇ ಹುರ್ಕೊಳ್ಳೋಣ. ಜೀರಿಗೆ ಸ್ವಲ್ಪ ಬೇಗನೆ ಕೆಂಪಾಗತ್ತೆ, ನಿಮಗೆ ಬಾಣಲೆ ಸ್ವಲ್ಪ ಬಿಸಿ ಇರುತ್ತಲ್ಲ, ಬೇಗ ಆಗ್ಬಿಡತ್ತೆ ಜೀರಿಗೆ. ಸಣ್ಣ ಉರಿಲೇ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಹೊಂಬಣ್ಣ ಬರೋ ತನಕ, ಸ್ವಲ್ಪ ಕೆಂಪಾಗಿ ನಿಮಗೆ ಘಮ್ ಅಂತ ಪರಿಮಳ ಬರುತ್ತೆ, ಅಲ್ಲಿ ತನಕ ಹುರ್ಕೊಳ್ಳೋಣ. ಸ್ವಲ್ಪ ಕೆಂಪಾಗ್ಬಿಟ್ಟು ಪರಿಮಳ ಚೆನ್ನಾಗಿ ಬರುತ್ತೆ ಜೀರಿಗೆದು, ಅಲ್ಲಿ ತನಕ ಹುರಿದ್ರೆ ಸಾಕಾಗತ್ತೆ ಜೀರಿಗೆ. ನೋಡಿ, ಜೀರಿಗೆ ಕೆಂಪಾಯಿತು, ಸಾಕು. ಚೆನ್ನಾಗಿ ಪರಿಮಳ ಬರ್ತಾ ಇದೆ ಜೀರಿಗೆದು. ಇಷ್ಟಾದರೆ ಸಾಕು. ಇದನ್ನು ನಾವು ಮತ್ತೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ಮತ್ತೆ ಬಾಣಲಿ ಇಟ್ಟು ಮೆಂತ್ಯ ಮೆಂತ್ಯ ಹಾಕೋಣ. ಜೀರಿಗೆಯ ಅರ್ಧದಷ್ಟು, ಜೀರಿಗೆ ಎಷ್ಟು ತಗೊಂಡಿದ್ದೀವಿ ಅದರ ಅರ್ಧದಷ್ಟು ಮೆಂತ್ಯ ಹಾಕೋಣ. ಮೆಂತ್ಯ ಕೆಂಪಾಗಿ ಹೊಂಬಣ್ಣ ಬಂತು, ಪರಿಮಳನು ಚೆನ್ನಾಗಿ ಬರ್ತಾ ಇದೆ. ಈಗ ಮೆಂತ್ಯನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಈಗ ಬಾಣಲಿ ಇಟ್ಕೊಂಡು ಮತ್ತೆ ಕರಿಬೇವು ಸೊಪ್ಪು ಹಾಕ್ಕೊಳ್ಳೋಣ. ಅದ್ರ ಜೊತೆ ನಾವು ಇಂಗು ಇಟ್ಕೊಂಡಿದ್ವಿ ನೋಡಿ, ಮೆತ್ತಗಿನ ಇಂಗು, ಇದು ಸಾಫ್ಟ್ ಇಂಗು, ಅದನ್ನು ಹಾಕ್ಕೊಂಡು ಹುರಿಯೋಣ. ಇಂಗು ಸಾರಿಗೆ ಇಂಗು ಬಿದ್ದಷ್ಟು ಸಾರು ಚೆನ್ನಾಗಿ ಬರುತ್ತೆ. ನೀವು ಇಂಗನ್ನು ಮತ್ತೆ ಸಾರು ಮಾಡುವಾಗ ಮತ್ತೆ ಸ್ವಲ್ಪ ಹಾಕ್ಕೊಳ್ಳೋದು ಹಾಕ್ಕೋಬೇಕಾಗತ್ತೆ. ಆಗ ಸಾರು ಚೆನ್ನಾಗಿ ಪರಿಮಳ, ಇಂಗಿನ ಪರಿಮಳ ಬರುತ್ತೆ. ಕರಿಬೇವು ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಹುರ್ಕೊಳ್ಳೋಣ. ಇಂಗು ಕ್ರಿಸ್ಪಾಗಿ ಬರುತ್ತೆ, ನಿಮಗೆ ಪೌಡ್ರ್ ಆಗೋಕ್ಕೆ ಈಸಿ ಆಗುತ್ತೆ. ಕರಿಬೇವು ಕ್ರಿಸ್ಪ್ ಆಯಿತು, ಕರಿಬೇವು ತೆಗಿತಾ ಇದ್ದೀನಿ. ಈಗ ಒಂದು ನಲವತ್ತು ಬ್ಯಾಡಗಿ ಮೆಣಸು ತಗೊಂಡಿದ್ದೀನಿ. ಬ್ಯಾಡಗಿ ಮೆಣಸನ್ನು ಸ್ವಲ್ಪ ಕ್ರಿಸ್ಪ್ ಕ್ರಿಸ್ಪಿಯಾಗಿ ಹುರ್ಕೊಳ್ಳೋಣ. ಗರಿ ಗರಿ ಆಗೋ ತನಕ ಬ್ಯಾಡಗಿ ಮೆಣಸನ್ನು ಹುರ್ಕೊಳ್ಳೋಣ. ಒಂದು ಒಂದು ಮೂರ್ನಾಲ್ಕು ಡ್ರಾಪ್ ಎಣ್ಣೆ ಹಾಕ್ಕೊಂಡು ಬ್ಯಾಡಗಿ ಮೆಣಸಿಗೆ ಹುರ್ಕೋತಾ ಇದ್ದೀನಿ. ಜಾಸ್ತಿ ಬೇಡ, ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ರಸಂ ಪೌಡ್ರು ಸ್ವಲ್ಪ ಮುದ್ದೆ ಆಗಿ ಬರುತ್ತೆ, ಸ್ವಲ್ಪ ಘಾಟ್ ಬರುತ್ತೆ. ಬ್ಯಾಡಗಿ ಮೆಣಸು ಹುರಿದಾಗ್ತಾ ಸ್ವಲ್ಪ ಘಾಟ್ ಬರುತ್ತಲ್ಲ, ಅದಕ್ಕೋಸ್ಕರ ಒಂದು ಮೂರ್ನಾಲ್ಕು ಡ್ರಾಪ್ ಎಣ್ಣೆ ಹಾಕ್ಕೋತೀವಿ ಅಷ್ಟೇ, ಜಾಸ್ತಿ ಹಾಕಲ್ಲ. ಮೆಣಸು ಹುರಿದು ಕ್ರಿಸ್ ಗರಿ ಗರಿ ಆಗ್ತಾ ಇದೆ. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಎಲ್ಲ ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಮೆಣಸು ಹುರಿದಿರೋ ಮೆಣಸನ್ನು ನಾನು ಒಂದು ಪ್ಲೇಟಲ್ಲಿ ಹರಿ ಹರಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಬಿಸಿ ಬೇಗ ಆರಲಿ ಅಂತ. ಈಗ ಫುಲ್ ತಣ್ಣಗಾಗಿದೆ ನೋಡಿ, ಕ್ರಿಸ್ಪಿಯಾಗಿ ತಣ್ಣಗಾಗಿದೆ. ಫಸ್ಟು ನಾವು ಮೆಣಸನ್ನು ಒಂಚೂರು ಹುಡಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಹಾಕಿ ಮೆಣಸನ್ನು ಹುಡಿ ಮಾಡ್ಕೊಳ್ಳೋಣ. ನಾನು ಮೆಣಸನ್ನು ಹುಡಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಮೆಣಸನ್ನು ನಾನು ತರಿ ತರಿಯಾಗಿ ಸ್ವಲ್ಪ ಹುಡಿ ಮಾಡ್ಕೊಂಡಿದ್ದೀನಿ, ಇಲ್ಲಾಂದರೆ ಮಿಕ್ಸಿನಲ್ಲಿ ಜಾಗ ಸಾಕಾಗಲ್ಲ. ಈಗ ಹುರಿದಿರೋ ಧನಿಯಾ, ಜೀರಿಗೆ, ಮೆಂತ್ಯ, ಇಂಗು, ಕರಿಬೇವು ಇಷ್ಟನ್ನು ಹಾಕಿ ಪೌಡ್ರ್ ಮಾಡ್ಕೋತೀನಿ. ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ನೋಡಿ, ನಾನು ಮಿಕ್ಸಿನಲ್ಲಿ ಪೌಡ್ರ್ ಮಾಡಿದೆ ನೋಡಿ.
ನುಣ್ಣಗೆ ಪುಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಘಮ್ ಅಂತ ಮನೆಯೆಲ್ಲ ರಸಂ ಪೌಡ್ರಿನ ಸ್ಮೆಲ್ ಬರ್ ಪರಿಮಳ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಅದು ಬಿಸಿ ಇರೋದಕ್ಕೋಸ್ಕರ ನಾನು ಈಗ ಅದನ್ನು ತಕ್ಷಣವೇ ಬೇರೆ ಡಬ್ಬಕ್ಕೆ ಹಾಕ್ತಾ ಇಲ್ಲ, ಒಂದು ಸ್ವಲ್ಪ ಹೊತ್ತು ಇದರಲ್ಲೇ ಇಟ್ಟಿರ್ತೀನಿ, ಸ್ವಲ್ಪ ಬಿಸಿ ಆರಲಿ. ಅಷ್ಟರಲ್ಲಿ ನಾವು ಸಾರು ಹೇಗೆ ಮಾಡೋದು, ತಕ್ಷಣ ಸಾರಿನ ಪುಡಿ ಉಪಯೋಗಿಸಿ ಎಷ್ಟು ಬೇಗ ಸಾರು ಮಾಡಿಬಿಡ್ಬೋದಲ್ವ, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ. ಈಗ ನಾವು ಸಾರಿನ ಪುಡಿ ಉಪಯೋಗಿಸಿ ಒಂದು ಸಾರು ಮಾಡೋಣ. ನಾನು ಒಂದು ಸ್ವಲ್ಪ ತೊಗರಿ ಬೇಳೆನ ಬೇಯಿಸಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಹುಣಸೆ ಹಣ್ಣಿನ ರಸ ಕಿವುಚಿ ಇಟ್ಕೊಂಡಿದ್ದೀನಿ, ಒಂದು ಲಿಂಬೆ ಗಾತ್ರದ್ದು ಲಿಂಬೆ ಗಾತ್ರದ ಹುಣಸೆ ಹಣ್ಣಿನ ರಸ ಕಿವುಚಿ ಇಟ್ಕೊಂಡಿದ್ದೀನಿ. ಟೊಮೆಟೊ ಒಂದು ಕಟ್ ಮಾಡಿ ಒಂಚೂರು ನೀರಲ್ಲಿ ಕುದ್ಸೋಕ್ಕಿಡೋಣ. ಹಾಗೆ ಬೆಲ್ಲ, ಕರಿಬೇವು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಇಂಗು, ಅದ್ರ ಜೊತೆ ಒಂದು ಹಸಿಮೆಣಸಿನ್ಕಾಯಿ. ನಿಮಗೆ ಸಾರು ಮಾಡುವಾಗ ಯಾವಾಗಲೂ ಅಷ್ಟೇ ಒಂದು ಹಸಿಮೆಣಸಿನ್ಕಾಯಿ ನೀವು ಕಟ್ ಮಾಡಿ ಹಾಕಿದ್ರೆ ಆ ಸಾರಿಗೊಂದು ವಿಶೇಷವಾದ ಘಮ ಇರುತ್ತೆ. ಹಾಗಾಗಿ ನಾನು ಒಂದು ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಅದು ಹೇಗೆ ಮಾಡೋದು ಅಂತ ಈಗ ನೋಡೋಣ. ಗ್ಯಾಸ್ ಹಚ್ಚಿ ಒಂದು ಟೊಮೆಟೊ ಕಟ್ ಮಾಡಿ ನಾನು ಒಂಚೂರು ಒಂಚೂರು ಬೇಯಕ್ಕೆ ಇಟ್ಟಿದ್ದೀನಿ, ಬೇಯಿಸಿ ಇಟ್ಟಿದ್ದೀನಿ. ಒಂಚೂರೇ ಚೂರು ಹಸಿ ಟೊಮೆಟೊ ಆ ವಾಸನೆ ಬೇಡ ಅನ್ನೋದಕ್ಕೋಸ್ಕರ ಒಂಚೂರು ಬೇಯಿಸಿ ಇಟ್ಟಿದ್ದೀನಿ. ಈಗ ಬೇಳೆ ಬೇಯಿಸಿದ ಬೇಯಿಸ್ಕೊಂಡಿದ್ದೀವಲ್ಲ ಅದನ್ನು ಹಾಕೋಣ. ನಿಮಗೆ ಎಷ್ಟು ಗಟ್ಟಿ ಬೇಕು ನೋಡಿಕೊಂಡು ಅದಕ್ಕೆ ಸರಿಯಾಗಿ ಹಾಕಿ, ಬೇಳೆ ಹಾಕಿ. ಬೇಳೆ ಹಾಕದೇನೂ ದಿಢೀರ್ ರಸಮ್ಮು ಮಾಡ್ಕೋಬೋದು, ಅದು ಮುಂದೆ ನಿಮಗೆ ತೋರಿಸ್ತೀನಿ, ತುಂಬ ಸುಲಭವಾಗಿ ಮಾಡ್ಬೋದು. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀವಲ್ಲ ಒಂದು, ಅದನ್ನು ಉದ್ದಕ್ಕೆ ಸೀಳಿ ಈ ಥರ ಹಾಕ್ತಾ ಇದ್ದೀನಿ. ನಿಮಗೆ ಆ ಹಸಿಮೆಣಸು ತುಂಬ ಒಂಥರ ಬೇರೆ ಥರದ ಟೇಸ್ಟ್ ಕೊಡುತ್ತೆ, ಅಂದರೆ ಘಮ ಕೊಡುತ್ತೆ. ಹಾಗಾಗಿ ಒಂದು ಹಸಿಮೆಣಸಿನ್ಕಾಯಿ ಹಾಕಿ ರಸಂ ಮಾಡುವಾಗ. ಹಾಗೆ ಹುಣಸೆ ಹಣ್ಣು ಕೌಚಿ ಕಿವುಚಿ ಇಟ್ಕೊಂಡಿದ್ದೀವಲ್ಲ, ನಾನು ಕಸ ತೆಗೆದು ಕಿವುಚಿ ಇಟ್ಕೊಂಡಿದ್ದೀನಿ. ಕುದಿಸಿ ಹುಣಸೆ ಹಣ್ಣನ್ನು ಕಸ ತೆಗೆದು ಕಿವುಚಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿ. ಬೆಲ್ಲ ಬೆಲ್ಲ ಇಟ್ಕೊಂಡಿದ್ದೀನಲ್ಲ, ಬೆಲ್ಲ ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ನೀವು ರಸಂ ಮಾಡ್ತೀರೋ ಅದ್ರ ಮೇಲೆ ನೀವು ರುಚಿಗೆ ತಕ್ಕಷ್ಟು ಉಪ್ಪು.
ಒಂದು ನಾಲ್ಕು ಕರಿಬೇವು ಸೊಪ್ಪು. ಕರಿಬೇವು ಸೊಪ್ಪನ್ನು ಒಂಚೂರು ಕೈಯಲ್ಲಿ ನೀವು ಪ್ರೆಸ್ ಮಾಡಿ ಹಾಕಿದ್ರೆ ನಿಮಗೆ ಅದರ ಘಮ ಚೆನ್ನಾಗಿ ಬ್ರೇಕ್ ಕಟ್ ಮಾಡಿ ಅಥವಾ ಪ್ರೆಸ್ ಮಾಡಿ ಹಾಕಿದ್ರೆ ಘಮ ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ದಪ್ಪ ಅನಿಸ್ತಾ ಇದೆ, ಸ್ವಲ್ಪ ದಪ್ಪ ಇದೆ, ಅದಕ್ಕೆ ನಾನೊಂದು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ನಾವು ಉಪ್ಪು, ಬೆಲ್ಲ, ಹುಣಸೆ ಹಣ್ಣು ಎಲ್ಲ ಹಾಕಿ ಆಯಿತು. ಈಗ ಅದು ಸಣ್ಣಕ್ಕೆ ಕುದಿಯೋಕ್ಕೆ ಶುರುವಾಗ್ತಾ ಇದೆ. ಈಗ ರಸಂ ಪೌಡ್ರ್ ಹಾಕೋಣ. ಈಗ ನಾವು ಮಾಡಿದೀವಲ್ಲ ಆ ರಸಂ ಪೌಡ್ರು ನಾನು ಒಂದೂವರೆ ಸ್ಪೂನ್ ಹಾಕಿ ಒಂದು ಮುಕ್ಕಾಲು ಸ್ಪೂನ್ ಹಾಕ್ತಾ ಇದ್ದೀನಿ ನೋಡಿ. ಒಂದು ಮುಕ್ಕಾಲು ಸ್ಪೂನ್ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಿಮ್ಗೆ ಎಷ್ಟು ಖಾರ ಬೇಕೋ ಅದನ್ನು ನೋಡಿಕೊಂಡು ನೀವು ಹಾಕ್ಬೋದು. ನೋಡಿ, ಸಾರು ಕುದೀತಾ ಇದೆ. ಈಗ ನೀವು ಸ್ವಲ್ಪ ಮೇಲಿಂದ ಇಂಗ್ ಹಾಕಿ, ಇಂಗಿನ ಒಗ್ಗರಣೆನೂ ಕೊಡ್ಬೋದು. ನಾನು ಇಂಗಿನ ಪೌಡ್ರ್ ಹಾಕಿದ್ದೀನಿ. ಹಾಕಿ ಒಂದ್ಸಲ ಮಿಕ್ಸ್ ಮಾಡಿ ಚೆನ್ನಾಗಿ. ಕೊನೆಯಲ್ಲಿ ತಾಜಾ ಕೊತ್ತಂಬರಿ ಸೊಪ್ಪು, ಫ್ರೆಶ್ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ನಿಮ್ಮ ಸಾರು ಗರಂ ಗರಂ ರಸಂ ರೆಡಿಯಾಗತ್ತೆ. ಬಿಸಿ ಚೆನ್ನಾಗಿ ಕುದೀತಾ ಇದೆ ಸಾರು. ಬಿಸಿ ಬಿಸಿ ಅನ್ನಕ್ಕೆ ಒಂದು ಚಮಚ ತುಪ್ಪ ಹಾಕ್ಕೊಂಡು ಪಕ್ಕದಲ್ಲೊಂದು ಹಪ್ಪಳ ಇಟ್ಕೊಂಡು ಊಟ ಮಾಡಿದ್ರೆ ನಿಮಗೆ ಅನ್ನ ಒಳಗಡೆ ಹೋಗ್ತಾ ಇರುತ್ತೆ. ಅಷ್ಟು ಚೆನ್ನಾಗಿದೆ, ತುಂಬ ಪರಿಮಳ ಬರ್ತಾ ಇದೆ ಸಾರ್ದು. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೊನೆಯಲ್ಲಿ ನಿಮ್ಮ ಕಿಚನ್ ಸೀಸರಲ್ಲಿ, ಅಂದರೆ ಅಡುಗೆ ಮನೆ ಕತ್ರಿಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿಬಿಟ್ರೆ ನಿಮಗೆ ಉಡುಪಿ ಶೈಲಿಯ ಸಾರು ರೆಡಿಯಾಗಿರುತ್ತೆ. ನೀವು ಇಂಗು, ಕರಿಬೇವು, ಸಾಸಿವೆ ಹಾಕಿಬಿಟ್ಟು ತುಪ್ಪದ ಒಗ್ಗರಣೆ ಮಾಡಿದ್ರೂ ತುಂಬ ರುಚಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇದೆ. ಎಲ್ಲರೂ ಮನೇಲಿ ಟ್ರೈ ಮಾಡಿ. ತುಂಬ ಸುಲಭ ಅಲ್ವಾ ಮಾಡೋಕ್ಕೆ. ನಿಮಗೆ ದಿನ ದಿನದ ಅಡುಗೆಗೆ ಪುಡಿ ಮಾಡಿ ಇಟ್ಕೊಂಡ್ರೆ ಐದು ನಿಮಿಷದಲ್ಲಿ ಸಾರು ಮಾಡಿಬಿಡ್ಬೋದು.
ಬೇಳೆ ಒಂದು ಬೇಯಿಸ್ಕೊಂಡ್ಬಿಟ್ರೆ ಆಯಿತು. ಇಲ್ಲ ಕೆಲವ್ರು ಏನು ಮಾಡ್ತಾರೆ, ಫ್ರಿಜ್ಜಲ್ಲಿ ಮೂರ್ನಾಲ್ಕು ದಿನ ಬೇಳೆ ಬೇಯಿಸಿ ಮೂರ ಮೂರ್ನಾಲ್ಕು ದಿನಕ್ಕೆ ಆಗುವಷ್ಟು ಬೇಳೆನ ಬೇಯಿಸಿ ಇಟ್ಕೋತಾರೆ. ಆದಷ್ಟು ನೀವು ತಾಜಾ ಅಂದರೆ ಅವತ್ತಿದ ಅವತ್ತು ಮಾಡ್ಕೊಂಡು ತಿನ್ನೋದು ಎಷ್ಟಿದ್ರೂ ಆರೋಗ್ಯಕ್ಕೆ ಒಳ್ಳೇದಲ್ವಾ. ನಾವು ಆ ಥರ ಎಲ್ಲ ಬೇಯಿಸಿ ಇಟ್ಕೊಳ್ಳಲ್ಲ, ಬಟ್ ಕೆಲವರು ಇಟ್ಕೋತಾರೆ. ಆ ಥರ ಇಟ್ಕೊಂಡ್ರೆ ನಿಮಗೆ ಸಾರಂತೂ ಐದೇ ನಿಮಿಷದಲ್ಲಿ ಮಾಡಿಬಿಡ್ಬೋದು. ನಿಮಗೆ ಇನ್ನೂ ಅದು ರುಚಿನ ಹೆಚ್ಚು ಮಾಡಬೇಕು ಅಂದರೆ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಲು ಹಾಲು ನೀವು ಫ್ರೆಶ್ ತೆಂಗಿನಕಾಯಿ ತುರ್ಕೊಂಡು ಒಂಚೂರು ಅದಕ್ಕೆ ಸ್ವಲ್ಪ ವಾರ್ಮ್ ನೀರು ಹಾಕ್ಕೊಂಡು, ಬಿಸಿನೀರು, ಉಗುರು ಬೆಚ್ಚಗೆ ಬಿಸಿನೀರು ಹಾಕ್ಕೊಂಡು ಸ್ವಲ್ಪ ಹಾಲನ್ನು ಹೀಗೆ ಹಿಂಡಿ ಹಾಕ್ಕೊಂಡ್ರೆ ನಿಮ್ಗೆ ಇನ್ನೂ ತುಂಬ ರುಚಿಯಾಗಿರುತ್ತೆ ಸಾರು. ನೋಡಿ ಆತ್ಮೀಯರೇ, ಈಗ ತಾನೇ ಮಾಡಿದ ತಾಜಾ ತಾಜಾ ಸಾರಿನ ಪುಡಿಯಿಂದ ಬಿಸಿ ಬಿಸಿಯಾದ ರಸಂ, ಬಿಸಿ ಬಿಸಿಯಾದ ಸಾರು ರೆಡಿಯಾಗಿದೆ. ಎಷ್ಟು ಘಮ ಬರ್ತಾ ಇದೆ ಅಂದರೆ ಮನೆಯೆಲ್ಲ ಸಾರಿನ ಸುವಾಸನೆ ಹರಡಿದೆ. ನೋಡಿ, ತುಂಬ ಚೆನ್ನಾಗಾಗಿದೆ. ನೀವು ಎಲ್ಲರೂ ಮನೇಲಿ ಟ್ರೈ ಮಾಡಿ ನೋಡಿ. ಈಗ ರುಚಿ ರುಚಿಯಾದ ಬಿಸಿ ಬಿಸಿಯಾದ ಘಮ ಘಮ ಸಾರು ರೆಡಿಯಾಗಿದೆ. ಪ್ರೀತಿಯ ಆತ್ಮೀಯ ಬಂಧುಗಳೇ, ನೋಡಿ ಸಾರಿನ ಪುಡಿ ರೆಡಿಯಾಗಿದೆ. ನಾನು ಅದನ್ನು ಬಾಟ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ.
ರೆಡಿಯಾಗಿದೆ.
ನಿಮಗೊಂದು ಹನ್ನೆರಡರಿಂದ ಒಂದು ಹದಿಮೂರು ಹದಿನಾಲ್ಕು ಸಲ ಸಾರ ಮಾಡ್ಬೋದು. ಸ್ವಲ್ಪ ಕಡಿಮೆ ಮಾಡೋದಾದರೆ ನಿಮ್ಗೊಂದು ಹದಿನೈದು ಹದಿನೈದು ಸಲ ಸಾರು ಮಾಡೋಷ್ಟು ಪೌಡ್ರ್ ರೆಡಿಯಾಗಿದೆ. ನಾನು ಸುಮಾರು ಇದರಲ್ಲಿ ಒಂದೂವರೆ ಲೀಟ್ರಷ್ಟು ಸಾರು ಮಾಡಿದ್ದೀನಿ. ನೀವು ಮನೇಲಿ ನೋಡಿ ಹೇಗಾಗಿದೆ ಅಂತ ಹೇಳಿ.
ಇದಾಗಿದೆ.
ಏನಿದು ಸುಶಾಂತ್?
ಸಾರಿನ ಪುಡಿ, ಸಾರಿನ ಸಾರಿನ ಪುಡಿ ರೆಡಿ ಆಯಿತು.
ಹಾಂ ಹಾಂ ಸಾರಿನ ಪುಡಿ ರೆಡಿ ಆಯಿತು.
ಆಯಿತು.
ನೀವೆಲ್ಲರೂ ಮನೇಲಿ ಟ್ರೈ ಮಾಡಿ ಹೇಗಾಗತ್ತೆ ಅಂತ ಹೇಳಿ. ಹಾಗೆ ನಮ್ಮನ್ನು ನಿಮ್ಮೆಲ್ಲರನ್ನ ರಾಯರು ಕಾಪಾಡಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.